ಈಗ ಪ್ರೀತಮ್ ಗೌಡರು ರಾಜಕೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಪಕ್ಷವನ್ನು ಸಂಘಟನೆ ಮಾಡಿ ಅವರು ಯಾರನ್ನು ಗೆಲ್ಲಿಸ್ತಾರೆ? JDSನೇ ಗೆಲ್ಲಿಸ್ಬೇಕು ಅವರು. ಕಾಂಗ್ರೆಸ್ ಹೆಂಗೆ ಇದು ಹೆಂಗೆ ಗೆಲ್ಲಿಸ್ತಾರೆ? BJPನ ಯಾರ್ದ ಹಂಗೆ ಹಾಕ್ಲಿ, ಪುಣ್ಯವಂತ ಭಾಳ ಒಳ್ಳೆ ಕೆಲಸ ಮಾಡ್ತಾನೆ, ಮಾಡಲಿ ಮಾಡಲಿ. ಹಂಗಾರೆ ಮೈತ್ರಿ ಮುರಿದೋಗುತ್ತಲ್ಲ, ಹಾಕ್ಲಿ, ಆ ಗೆಲ್ಲಿಸ್ಲಿ. ಆಗ ಅವನು ಶೂರ ಅಂತ ಕರೆಯೋಣ. ಅವನು ಕ್ಯಾಂಡಿಡೇಟ್ ಹಾಕಿ ಅವ್ನು ಗೆಲ್ಲಿಸಿ ಕರ್ಕೊಂಬಂದ್ರೆ ಅವನೊಬ್ಬನ ಶೂರ ಅಂತ ಕರೆಯೋಣ HASSAN ಜಿಲ್ಲೆ ರಾಜಕೀಯದಲ್ಲಿ ಪ್ರೀತಮ್ ಗೌಡನ. ಇಲ್ಲ ಅಂದರೆ ಅವನು ಅದಕ್ಕೆ ತಕ್ಕಂಥದ್ದನ್ನು ಅನುಭವಿಸ್ತಾನೆ, ನಾವೇನು ಮಾಡೋಕ್ಕಾಗತ್ತೆ? ಈಗ ಪ್ರೀತಮ್ ಗೌಡರು ರಾಜಕೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಪಕ್ಷವನ್ನು ಸಂಘಟನೆ ಮಾಡಿ ಅವರು ಯಾರನ್ನು ಗೆಲ್ಲಿಸ್ತಾರೆ? JDSನೇ ಗೆಲ್ಲಿಸ್ಬೇಕು ಅವರು. ಕಾಂಗ್ರೆಸ್ ಹೆಂಗೆ ಇದು ಹೆಂಗೆ ಗೆಲ್ಲಿಸ್ತಾರೆ? BJPನ ಯಾರ್ದ ಹಂಗೆ ಹಾಕ್ಲಿ, ಪುಣ್ಯವಂತ ಭಾಳ ಒಳ್ಳೆ ಕೆಲಸ ಮಾಡ್ತಾನೆ, ಮಾಡಲಿ ಮಾಡಲಿ. ಹಂಗಾರೆ ಮೈತ್ರಿ ಮುರಿದೋಗುತ್ತಲ್ಲ, ಹಾಕ್ಲಿ, ಆ ಗೆಲ್ಲಿಸ್ಲಿ. ಆಗ ಅವನು ಶೂರ ಅಂತ ಕರೆಯೋಣ. ಅವನು ಕ್ಯಾಂಡಿಡೇಟ್ ಹಾಕಿ ಅವ್ನು ಗೆಲ್ಲಿಸಿ ಕರ್ಕೊಂಬಂದ್ರೆ ಅವನೊಬ್ಬನ ಶೂರ ಅಂತ ಕರೆಯೋಣ HASSAN ಜಿಲ್ಲೆ ರಾಜಕೀಯದಲ್ಲಿ ಪ್ರೀತಮ್ ಗೌಡನ. ಇಲ್ಲ ಅಂದರೆ ಅವನು ಅದಕ್ಕೆ ತಕ್ಕಂಥದ್ದನ್ನು ಅನುಭವಿಸ್ತಾನೆ, ನಾವೇನು ಮಾಡೋಕ್ಕಾಗತ್ತೆ?